ಏನಾತ್ರಿ ಗೌಡ್ರ?
ನೀ ಬೀರೋಣ.
ಹಾಂ ರೀ.
ಅದಕ್ಕ ಯಾವ ಇಲ್ಲಿ ಕೂಡಿರ್ತಕ್ಕಂಥ
ಹಾ ಹಾ. ಹೌದಪ್ಪ ಹೌದು.
ನೆಲ್ಲೋಗಿಯ ಒಂದ ಪುಣ್ಯಗ್ರಾಮದ ಗುರು ಹಿರಿಯರಿಗೆ
ಹೌದು.
ಬೂದ್ಯಾಳ ಒಂದ ಸಣ್ಣ ಸಂಘದಿಂದ
ಹೌದಪ್ಪ ಹೌದು.
ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳಿಕೊಂಡು
ಅದಕ್ಕೆ ಮಾಡುವಣ್ಣ
ಏನಾತ್ರಿ ಗೌಡ್ರ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಭಾಳ ಚಂದ ಹೇಳ್ತಾರೆ.
ಏನು ಹೇಳ್ತಾರಪ್ಪ ಮಾತಾ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹೌದು. ದಾನ,
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ,
ಹೌದು. ಹೌದು.
ನಿಮ್ಮ ದಾನವನ್ನು ಉಂಡು
ಹೌದು.
ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ
ಯಾರು ಹೇಳಿದ್ರಿ ಈ ಮಾತಾ?
ಭಾಳ ಚಂದ ಹಿರಿಯರು ಹೇಳಿ ಹೋಗ್ಯಾರ.
ಜೇಡರ್ ದಾಸಿಮಯ್ಯ ಹೇಳ್ಯಾರು.
ಹೌದು.
ಯಾಕೆ ಹೇಳ್ಯಾರಪ್ಪ ಈ ಮಾತಾ?
ಈ ಮಾತಿನ ತಾತ್ಪರ್ಯ ಹಿಂಗದ.
ಏನಪ್ಪ ಈ ಮಾತಿನ ಅರ್ಥ?
ಈ ಮರ್ತ್ಯ ಮಂಡಲಕ್ಕ ನಾವು ನೀವೆಲ್ಲರೂ ಹುಟ್ಟಿ ಬಂದೀವಿ.
ಹೌದು, ಮಾನವ ಜನ್ಮಕ್ಕೆ ಹುಟ್ಟಿ ಬಂದೆವು.
ಹೌದಿಲ್ಲ?
ಹೌದು.
ಇಲ್ಲಿ ನಮ್ಮ ನಿಮ್ಮೆಲ್ಲರಿಗೆ ಒಂದು ಸೂಕ್ಷ್ಮ ಅಹಂಕಾರ ಬಂದಾದ.
ಎಂಥದಪ್ಪ ಸೂಕ್ಷ್ಮಂಕಾರ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಹೆಂಡ್ರ ನನ್ನವಳು, ಮಕ್ಕಳು ನನ್ನವರು, ಮೊಮ್ಮಕ್ಕಳು ನನ್ನವರು.
ಹೌದು. ನಂದು, ಹೌದು. ಹೌದು, ನಂದು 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 ನಂದು,
ಇದು ಎಲ್ಲ ನಂದಿಂದೇ ಆಗ್ಯಾದ ಅನ್ನುವಂಥ ಕಲ್ಪನಾ ಯಾರಲ್ಲದ?
ಹಾ ಹಾ. ಯಾರಲ್ಲಿಪ್ಪ?
ನಮ್ಮ ನಿಮ್ಮಲ್ಲಿ ತುಂಬ್ಯಾದ.
ತುಂಬೇದಪ್ಪ ತುಂಬೇದ.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ಒಂದು ಸೂಕ್ಷ್ಮ ವಿಚಾರ ಮಾಡ್ರಿ.
ಏನಪ್ಪ ಮಾತಾ? ಏನಪ್ಪ ವಿಚಾರ?
ಇದು ಎಲ್ಲಾನು ನಂದನ್ನವ್ರಿಗೆ ಹೇಳೋದದ. ಕೆಲವೊಂದಿಟ್ಟು ಮಂದಿ ಇದು ನಿಂದೆಯಪ್ಪ ಅನ್ನೋರು ಅದಾರೆ.
ಬಾಗಿ ಹೋಗೋರು ತುಸು ಮಂದಿ ಅದಾರು, ಶೆಟ್ಟದ ಹೋಗೋರು ತುಸು ಮಂದಿ ಅದಾರು.
ಹೌದಿಲ್ಲ ತಮ್ಮ?
ಹಾ ಹಾ.
ಈ ಮಾತಿಗೊಂದು ಮಾತದ.
ಏನಪ್ಪ?
ಈ ಕೆಟ್ಟ ಕಲಿಯುಗದೊಳಗ ನೆಟ್ಟಗ ನಡೆದ್ರು ಒಂದು ತಪ್ಪಿ, ಬಾಗಿ ನಡೆದ್ರು ಒಂದು ತಪ್ಪಿ.
ಹೌದು. ಯಾಕೆಪ್ಪ ಯಾಕ?
ಯಾವ ನೆಟ್ಟಗ ನಡೀತಾನ ಆ ಮಗನಲ್ಲಿ ಸೊಕ್ಕ ಬಾಳದ್ ನೋಡ.
ಅವಾಗ ಏನತ್ತಾರು? ಕಂಡಪಟ್ಟಿ ಸೊಕ್ಕ ಬಂತ ಮಗ ಮೊಮ್ಮ ಕಟ್ಯಾಗ.
ಯಾವ ನೆಟ್ಟಗ ನಡೀತಾನ ಅವನಿಗೆ ಸೊಕ್ಕಾದತ್ತ.
ಹಾ ಹಾ. ಹೌದು ಅತ್ತಾರ.
ಏ ನನಗೆ ಯಾಕೋ ಸೊಕ್ಕ ಭಾಳ ಅದಂದಾರಪ್ಪ, ನಾ ನೆಟ್ಟಗೆ ನಡಿಬಾರ್ದು, ಜನಕ್ಕೆ ಬಾಗಿ ನಡಿಬೇಕತ್ತೆ. ಯಾವ ಬಾಗಿ ನಡೀತಾನ
ಅವಾಗ ಏನತ್ತಾರ? ಇದೇ ಮಂದಿ
ಅವ ಡೂಗಿದ್ದಂಗೆ ಕಾಣ್ತಾನ ನೋಡು.
ಹಾಂ ಹಾಂ ಹಾಂ. ಡೂಗಿದ್ದಂಕ ಸೊಂಟ ಮುರ್ಕ.
ಹೌದಿಲ್ರಿ?
ಹೌದು.
ನೆಟ್ಟಗೆ ನಡೆದ್ರೆ ಸೊಕ್ಕತ್ತಾರ, ಬಾಗಿ ನಡೆದ್ರೆ ಡೂಗತ್ತಾರ.
ಹೆಂಗೆ ನಡೆದ್ರು ಒಂದು ಹೆಸರು ಬರುದೇ.
ಈ ಜಗತ್ತದೊಳಗ ನೀವು ಹೆಂಗೆ ನಡೀರಿ, ಒಂದು ಹೆಸರು ನಿಮಗೆ ಇದ್ದಿದ್ದೆ.
ಹೌದಾ? ಹಾ ಹಾ. ಹೌದಪ್ಪ ಹೌದು.
ಅದಕ್ಕೆ ತಮಗೆಲ್ಲರಿಗೆ ತಿಳಿಸುವುದಾದ ಮಾತ
ಏನಪ್ಪ ಮಾತಾ?
ಏನು? ನಿಮ್ಮದು ಹೊಲ, ನಿಮ್ಮದು ಮನೆ, ನಿಮ್ಮದು ರೊಕ್ಕ, ನಿಮ್ಮದು ರೂಪಾಯಿ, ನಿಮ್ಮದು ಆಸ್ತಿ ಅಂತಸ್ತು, ಬೆಳ್ಳಿ ಬಂಗಾರ ಧಾನ್ಯ ದೌಲತ್ತ, ಹೆಂಡ್ರು ಮಕ್ಕಳು ಮೊಮ್ಮಕ್ಕಳು ಎಲ್ಲ ನಿಮ್ಮದಿಂದೇ ಆಗ್ಯಾದ.
ಹೌದು. ಹೌದಪ್ಪ ಹೌದು.
ಇದು ಸತ್ಯ.
ಹಾ ಹಾ.
ಎಲ್ಲ ನೀವು ದುಡ್ದಿರಿ, ನೀವು ಮಾಡೀರಿ, ಇದು ನಿಮ್ಮದಿಂದೇ ಆಗ್ಯಾದ.
ಹೌದಪ್ಪ.
ಇದರಲ್ಲಿ ಒಂದು ಮಾತು ಹೇಳೋದದ.
ಏನ್ರಿ ಗೌಡ್ರ ಮಾತಾ?
ಎಲ್ಲ ಇದು ನಿಮ್ಮದಿಂದೆ ಇದ್ದಿದ್ದೇ ಕರೆ ಆದ್ರ, ಎಲ್ಲ
ಹಾ ಹಾ. ನಿಮ್ಮದಿಂದೆ ಹೌದಪ್ಪ ಹೌದು.
ಇದ್ದಿದ್ದೇ ಕರೆ ಆದ್ರ, ಯಾರು ಏನೇನು ಗಳಿಸಿರಿ, ಗಳಿಸಿಟ್ಟೀರಿ, ಎಲ್ಲರಿಗೆ ಸುಖದಾಗ ಇಟ್ಟೀರಿ, ಹೌದಿಲ್ಲ?
ಇಟ್ಟೀರಿ. ಹೌದು.
ಮಕ್ಕಳಿಗೆ ಮದುವೆ ಮಾಡಿ ಸ್ವಸ್ತ್ಯಾರ ತಂದವರು ನೀವೇ, ಅದು ನಿಮ್ಮದಿಂದೇ ಆಗ್ಯಾದ.
ಆಗ್ಯದ ಆಗ್ಯದ.
ಮುಂದೆ ಮೊಮ್ಮಕ್ಕಳು ಹುಟ್ಟ್ಯಾವ.
ಹೌದು, ಹುಟ್ಟ್ಯಾವ.
ಇದು ಯಾರಿಗೆ ಬಿಟ್ಟಿದ್ದಲ್ಲ.
ಹಾ ಹಾ.
ಭಾರದ ಬಪ್ಪದ ಯಾರಿಗೆ ತಪ್ಪದು.
ಹೌದು.
ಹುಟ್ಟುವುದು ಸಾವುದು,
ಸಾಯುವುದು
ಹುಟ್ಟುವುದು ಇದು ಇದ್ದಿದ್ದೆ.
ನಡ್ದದ ಹಿಂಗೆ ಇದು.
ಹಂಗೆ ಎಲ್ಲರಿಗೆ ಬಂದಂಗ ನಿಮಗ ಒಂದು ದಿನ ಬರ್ತದೆ.
ಹೌದಪ್ಪ ಹೌದು.
ಹೌದಾ?
ಹಾ ಹಾ.
ಎಟ್ಟು ಗಳಿಸಿರಿ ನೋಡು, ಅದು ನಿಮ್ಮ ಮುಂದೆ ಅದ.
ಹಾ ಹಾ. ಐತಿ.
ನೀವು ಅದೇ ಜಾಗದಾಗೆ ಅದೀರಿ.
ಹೌದಪ್ಪ.
ಯಾರೆಲ್ಲ ನನ್ನವರಂದೀರಿ, ನಿಮ್ಮ ಸಂಗಾಟಿ ಅದಾರ.
ಹಾ ಹಾ. ಅದಾರ.
ಖರೆ ಇವರು ನನ್ನವರು ನಿಮ್ಮವರು ಏನು ಅಂದು ನಡೆದಿರಲ್ಲ, ಅವ್ರು ಎಲ್ಲಿ ಮಟ್ಟ ನಿಮ್ಮ ಬೆನ್ನ ಹತ್ತಿ ಬರ್ತಾರ?
ಹಾ ಹಾ. ಎಲ್ಲಿ ಮಟ್ಟಯಪ್ಪ?
ಹೋಗಿ ಒಂದು ಜಾಗಕ್ಕೆ ನಿಮಗೆ ಮುಚ್ಚು ಮಟ್ಟ ಅಟ್ಟೆ ನಿಮ್ಮ ಸಂಗಾಟ ಅವರು.
ಕುಣಿತನ ಅಟ್ಟೆ.
ಏನಲ್ಲಿ ಮುಚ್ಚಿ ಬಂದರು ಯಾರೂ ನಿಮ್ಮವರಲ್ಲ, ಯಾವಾದು ನಿಂದಲ್ಲ, ಮತ್ತು ಯಾವಾದು ನಿಂದ ಅಲ್ಲ ಅನ್ನೋದು ನಿನಗೆ ಗೊತ್ತಿದ್ರು ಸಹಿತ ಯಾಕೆ ಇದನ್ನ ನಂದತ್ತೀರಿ ಅಂತ ಕೇಳ್ತಾರ ಅವರು ಜೇಡರ ದಾಸಿಮಯ್ಯನ.
ಹಾ ಹಾ. ಹಾ ಹೌದಪ್ಪ ಹೌದು.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ಇದು ನಂದು ನಂದು ಅನ್ನೋದಕ್ಕಿಂತ
ಹಾ ಹಾ. ಎಲ್ಲ ನಿಂದು ನಿಂದು ಎಂದು.
ಯವಾಯ ಅದು ಎಲ್ಲ ನಿನ್ನಿಂದೆ ಆಗ್ಯದ ತಾಯಿ, ಇದು ನೀ ಕೊಟ್ಟಿದ್ಯಾ ಅಂತ ಹೇಳಿ ಯಾವ ನಡೀತಾನ
ಹಾ ಹಾ. ತೊಡಿ ಮರಿ ಮಾಡಿ ಯಾವ ಊಟ ಮಾಡ್ತಾನ.
ಅವನಿಗೆ ತಾಯಿ ಸದಾ ಬೆನ್ನಿಂದ ಇದ್ದು ಕಾಯ್ತಾಳನ್ನುವಂಥ ಮಾತನ್ನು ಹೇಳುತ್ತಾ
ಹೌದಪ್ಪ ಹೌದು.
ಇರಲಿ. ಯಾಕಪ್ಪ ಅಂತಂದ್ರ ಭಾಳ ಚಂದ ಒಂದ ದೇವಿಯ ಜಾಗರಣ ಕಾರ್ಯಕ್ರಮ ನಡೆದದ.
ಯಾಕ್ರಿ? ನಡೆದಾವ ಸುಗಮವಾಗಿ.
ಇರಲಿ, ಯಾರ ಪಾಲಿಗೆ ಏನು ಬರ್ತದ ಅದನ್ನು ಭೋಗಿಸೋದದ.
ಹೌದಪ್ಪ ಹೌದು.
ಯಾರ ಪಾಲಿಗೆ
ಏನು ಬರ್ತದ?
ಏನು ಬರ್ತದ ಅದು ಭೋಗಿಸೋದೇ.
ಹೌದಪ್ಪ ಹೌದು.
ನೋಡ್ರಿ, ಎಲ್ಲಾನು ನಮಗೆ ತಿಳಿದಾದೆ, ಗೊತ್ತದ, ಖರೆ ನಮ್ಮ ಪ್ರಾರಬ್ಧ ಏನಾದ ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದು ಹೌದು.
ಹಣೆ ಬರ ಬರೆಯವ ಬ್ರಹ್ಮದಾನ, ಖರೆ ಬ್ರಹ್ಮಗೆ ಗೊತ್ತಿಲ್ಲ ಅವನ ಹಣೆ ಬರದಾಗ ಏನಾಗ್ಯದ ಅನ್ನೋದು.
ಹಾ ಹಾ. ಹೌದಪ್ಪ ಹೌದು.
ಬ್ರಹ್ಮಗನು ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು.
ಖರೆ ತನ್ನ ರುಂಡ ತಾನೇ ಕಡ್ಕೊಂಡಾನ ಬ್ರಹ್ಮ.
ಹೌದು ಹೌದು.
ಎಲ್ಲರ ಹಣೆ ಬರ ಬರೀತಾನ, ಖರೆ ಅವನ ಹಣೆ ಬರದಾಗ ಏನದ ಅನ್ನೋದು ಅವನಿಗೆ ಗೊತ್ತಿಲ್ಲ. ಇದು ಪ್ರಾರಬ್ಧ ತಾರ, ಇದು ಪ್ರಾರಬ್ಧ.
ಹೌದಪ್ಪ ಹೌದು. ಅತಾರ್ ಪ್ರಾರಬ್ಧ.
ನೀವು ಮಾಡಂಗೆ ಮಾಡ್ರಿ, ಎಷ್ಟು ಪ್ರಯತ್ನ ಮಾಡ್ತೀರಿ ಮಾಡ್ರಿ, ಖರೆ ಅದು ಆಗಂಗೆ ಆತದ.
ಮಾಡ್ರಿ. ಹೌದಪ್ಪ ಹೌದು.
ನೀವು ಎಟ್ಟೇ ಮಾಡ್ರಿ, ನಿಮ್ಮ ಪ್ರಾರಬ್ಧ ನಿಮ್ಮ ಭೋಗದೊಳಗೆ ನಿಮ್ಮ ಹಣೆ ಬರದೊಳಗೆ ಏನು ಬರ್ದದ ಅದರಂತೆ ಆತದ.
ಹಾಗೆ ಆಗ್ತದ. ಹೌದು.
ಅದನ್ನು ತಪ್ಪಿಸ್ಲಿಕ್ಕ ಯಾರಿಂದನೂ ಸಾಧ್ಯ ಇಲ್ಲ.
ಹೌದಪ್ಪ ಹೌದು.
ಇರಲಿ, ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರು ತಂಗಿ ಕಂಪನಿ ಬಹಳ ಚಂದ ತಮಗೆಲ್ಲರಿಗೆ ಒಂದು ಅನುಭವ ಆಗುವಂಥ ಮಾತನ್ನು ಹೇಳಿ,
ಹೌದು. ಹೇಳಿ.
ಒಂದು ಭಕ್ತರು
ಒಂದು
ದೇವರ
ಭಕ್ತರು ಮತ್ತು ದೇವರು.
ದೇವರ
ಹೌದು.
ಹಿಂಗ ವಿಷಯವನ್ನು ಇಟ್ಟು ಅಣ್ಣ ಯಾವ ಪಾಲು ಹಿಡಿತಾನ ಹಿಡೀಲಿ, ಬಿಟ್ಟು ಪಾಲ ಹಿಡಿದು ಬೆಳೆಸ್ತೀನಿ ಅತ್ತ ತಂಗಿ ಅಂದಾಳ.
ಇಟ್ಟು ಬಿಟ್ಟು ಪಾಲ. ಹೌದು. ಅಂದಳು.
ಭಾಳ ಸಂತೋಷದ ಮಾತ, ಹೌದಿಲ್ಲ?
ಸಂತೋಷ. ಹೌದು.
ಅದಕ್ಕೆ ಮಾಡೋಣ, ನಮ್ಮ ಪಾಲಿಗೆ ಯಾವಾದಿರ್ಲಿಪ್ಪ ಅಂತಂದ್ರ ಜಗತ್ತದೊಳಗೆ ಭಕ್ತರೇ ದೊಡ್ಡವರು.
ಏನಾತ್ರಿ ಗೌಡ್ರ? ಯಾವುದಪ್ಪ ನಮ್ಮ ಪಾಲಿಗೆ? ಹೌದು.
ಭಕ್ತರು ಇದ್ರನೇ
ದೇವ್ರ ಸಿಂಗಾರ.
ದೇವರ, ಹೌದಿಲ್ಲ?
ಹೌದಪ್ಪ ಹೌದು.
ಇದನ್ನ ಎಲ್ಲಿ ಭಕ್ತಿ ಹೆಚ್ಚಾಯ್ತು, ಎಲ್ಲಿ ಭಕ್ತರು ದೊಡ್ಡವರಾದ್ರು.
ಹೌದಪ್ಪ ಹೌದು. ಬೇಕಲ್ಲ.
ತಮಗೆಲ್ಲ ತಿಳಿಯಂಗ ಒಂದು ಮಾತು ಹೇಳುವುದದ.
ಏನಪ್ಪ ಮಾತಾ?
ಎಲ್ಲಿ ಪಂಡ್ರಾಪುರದೊಳಗ ಇಠಲ ರುಕ್ಮಿಣಿ ದೇವಸ್ಥಾನ ತಮಗೆಲ್ಲರಿಗೆ ಗೊತ್ತು.
ಎಲ್ಲಪ್ಪ? ಹೌದಪ್ಪ ಹೌದು. ಪಂಢರಪುರ.
ಪಂಢರಪುರ.
ಹೌದು.
ಈ ಪಂಢರಪುರ ಇಟ್ಟಲನ ಭಕ್ತಿ ಯಾರು? ಸಂತ ತುಕಾರಾಮ.
ಹೌದು. ಸಂತ ತುಕಾರಾಮ.
ಎಲ್ಲಿ? ಮಹಾರಾಷ್ಟ್ರದೊಳಗ.
ಹೌದಪ್ಪ ಹೌದು.
ಪಂಢರಪುರ ಇಟ್ಟಲನ ಭಕ್ತ ಸಂತ ತುಕಾರಾಮ ಪ್ರತಿ ವರ್ಷ ಪಾದಯಾತ್ರೆ ಮಾಡ್ಕೋತ ಅವ್ರು ಪಂಡ್ರಾಪುರಕ್ಕೆ ಹೋಗವರು.
ಹೌದು. ಹೋಗವರು.
ಒಂದು ಮನಿ ಒಳಗ ಪ್ರಸಾದ ಮಾಡಿ ಮುಂದೆ ಹೋಗುವಂಥ ಕಾಯಕ ಯಾರ್ದಿತ್ತಪ್ಪ ಅಂದ್ರ ಸಂತ ತುಕಾರಾಮನ ಬಳಗದಿತ್ತು, ಭಕ್ತ ಬಳಗದಿತ್ತು.
ಹಾಂ ಹಾಂ. ಹೌದಪ್ಪ ಹೌದು.
ವರ್ಷ ಬರಂಗೆ ಬಂದ್ರು.
ಹಾಂ ಹಾಂ.
ಸತಿಪತಿ ಬಡತನ ಬಾಳ.
ಹೌದು.
ಹೇಳ್ತಂದಳು, ಅಲ್ರಿ ಇವತ್ತಿಲ್ಲ ನಾಳೆಗೆ ಪಂಡ್ರಾಪುರಕ್ಕೆ ಹೋಗು ಮಂದಿ ನಮ್ಮ ಮನೆಗೆ ಬಿನ್ನಕ್ಕೆ ಬರೋವ್ರು ಅದಾರ.
ಏನಂದಳು? ಹೌದು.
ಅವ್ರ ಪ್ರಸಾದಕ್ಕೆ ನಾವು ತಯಾರಿ ಮಾಡ್ಕೋಬೇಕಾಗ್ಯದ. ಶೆಟ್ರ ಅಂಗಡಿಯಾಗ ಹೋಗಿ ಏನೇನು ತರುವುದದ ತಗೊಂಬರ್ರಿ ತಗೊಂಬರ್ರಿ.
ಸಂತಿ ತಗೊಂಬರಿ. ಹೌದು.
ಹೋಗಿ ಗಂಡಿದ್ದಂತ ನಾವು ಎಲ್ಲ ತಗೊಂಡು ಬಂದ.
ಹೌದು.
ಆಯ್ತು, ಪ್ರಸಾದ ತಯಾರಾಯ್ತು.
ಆಯಿತು.
ಒಂದ 3-4 ವರ್ಷದ ಮಗ ಅಂಗಳದಾಗ ಆಡ್ಲಕತ್ತದ. ಇಲ್ಲಿ ಪ್ರಸಾದ ತಯಾರು ಮಾಡ್ಯಾರ.
ಹೌದು.
ಊರು ಹೊರಗ ಯಾರು ತುಕಾರಾಮನ ಭಕ್ತ ಬಳಗೆಲ್ಲ ಬರ್ಲಕತ್ತದ.
ಹೌದಪ್ಪ, ಹೌದು.
ಅದು ಈ ಸತಿಪತಿಗೆ ಗೊತ್ತಾಯ್ತು.
ಹೌದು.
ಮಗ ಅಂಗಳದಾಗ ಆಡ್ಲಕತ್ತಾನ, ತುಕಾರಾಮ ತನ್ನ ಮಂದಿ ಎಲ್ಲ ಕರ್ಕೊಂಡು ಹೊಂಟಾನ.
ಹೌದು.
ಮಗ ಆಡ್ಕೋತ ಆಡ್ಕೋತ ಹೋಗಿ ಕೆಟ್ಟ ಕಂಟ್ಯಾಗ ಕೈ ಹಾಕದ, ಕಂಟ್ಯಾಗ ಒಂದು ಹಾವು ಕೂತಾದ, ಹರಿತು.
ಹೋಗಿ ಹೌದು.
ಮಗನ ಪ್ರಾಣ ಹೋಯ್ತು.
ಹೌದಪ್ಪ.
ಮಗನ ಪ್ರಾಣ ಹೋಯ್ತು. ಸತಿಪತಿ ಇಬ್ರು ದುಃಖ ಮಾಡ್ತಾರ. ತುಕಾರಾಮನ ಮಂದಿ ಎಲ್ಲ ಅಗಶ್ಯಾಗ ಬತ್ತತ್ ಹೇಳಿ ಒಬ್ಬ ಓಡಿ ಬಂದು ಹೇಳ್ದ. ಆ ಕೂಸಿನ ಹೆಣ ಒಯ್ದು ಮನ್ಯಾಗ ಮುಚ್ಚಿಟ್ರು.
ಹಾ ಹಾ. ಹೌದಪ್ಪ, ಹೌದು.
ಕಣ್ಣ ನೀರು ಒರೆಸ್ತಾರ, ಕೂಸಿನ ಹೆಣ ಒಯ್ದು ಮನ್ಯಾಗ ಮುಚ್ಚಿಟ್ಟಾರ.
ಹೌದು.
ಅವ್ರು ಎಲ್ಲ ಬಂದರು, ಮನೆ ಮುಂದೆ ನೀರಿಟ್ಟಾರ.
ಹೌದು.
ತುಕಾರಾಮ್ ಮಹಾರಾಜ ಎಲ್ಲ ಭಕ್ತಾದಿಗಳಿಗೆ ಹೇಳ್ದ, ಹಾ ಮಾರಿ ತಕ್ಕೋರಿ, ಪ್ರಸಾದ ಮಾಡೋನು, ಇನ್ನು ದೂರ ಹೋಗುದದು.
ಹೌದು. ಕೈಕಾಲು ಮರಿ ತಕ್ಕೋರಿ.
ಖರೆ ಹಡದ ಕಳ್ಳ ಒಳಗ ಕುದಿಲಕತ್ತಾದ, ಮನ್ಯಾಗ ಮಗ ಸತ್ತಾನ. ತುಕಾರಾಮರೇ ಮಂದಿಗೆ ಕರ್ಕೊ
ಹೌದಪ್ಪ, ಹೌದು.
ಹೆಂಗ ಮಾಡೋದು? ಆಯ್ತು, ತಾಯಿ ಎಲ್ಲರಿಗೆ ಪ್ರಸಾದ ನೀಡ್ಕೋತ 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 ಬರೋದ್ರಾಗ ಹಡದ ಕಳ್ಳ ಕೇಳಿಲ್ಲ.
ಹಾ ಹಾ.
ಕಣ್ಣಾನೆ ನೀರು ತಟ್ಟ ನಂಗ ಕಡದು ತುಕಾರಾಮನ ಅಗಲಾಗ ಬಿತ್ತು. ಸಂತ ತುಕಾರಾಮ ಮ್ಯಾಕೆತ್ತಿ ಮೋತಿ ನೋಡ್ತಾನ, ಹೆಣ್ಣು ಮಗಳ ಕಣ್ಣಾಗ ನೀರು ತುಂಬಿ ತೇಲಿ ಆಡ್ಲಕ.
ಹೌದಪ್ಪ, ಹೌದು.
ತುಕಾರಾಮ ಮಹಾರಾಜ ತಾನ, ಮಗಳ ಪ್ರತಿ ವರ್ಷ ಬಂದಾಗ ಅಂಗಳದಾಗ ಒಂದು ಕೂಸಾಡ್ತಿತ್ತು.
ಏನತ್ತಪ್ಪ? ಹೌದು.
ಖರೆ ಆ ಕೂಸೀಗ ಕಾಣಲಾಗ್ಯಾದ.
ಹೌದಪ್ಪ, ಹೌದು.
ನೋಡ್ರಿ, ಭಕ್ತ ಎಂಥ ತ್ರಿಕಾಲಜ್ಞಾನಿ ಅದ. ಯಪ್ಪ, ನಮ್ಮ ಪ್ರಾರಬ್ಧ ನಮ್ಮ ಭೋಗದೊಳಗ 4 ವರ್ಷ ಇಟ್ಟು ಈ ಮನ್ಯಾಗ ಇಟ್ಟು ನಮ್ಮ ಉಡಿಯದೊಳಗ ಆಡಿಸಿ ಲಾಲನೆ ಪಾಲನೆಯನ್ನ ಮಾಡಿ ನಮ್ಮ ಎದಿ ಹಾಲ ಮಗನಿಗೆ ಕುಡಿಸಿ ನೀವು ಬರುವಂಥ ಸಂದರ್ಭದೊಳಗ ಪಂಢರಪುರದ ಇಟ್ಟಲ್ಲ ನನ್ನ ಮಗನ ತಾ ಹೆಂಗ ಕೊಟ್ಟಾನ ಹಂಗ ಕಸು
ಹೌದು. ಹಾ ಹಾ. ಕಸ್ಕೊಂದಾನ.
ಅಂದ್ರ ಯಪ್ಪ ನನ್ನ ಮಗನಿಗೆ ಹಾವು ಕಡ್ದ ಪ್ರಾಣ ಹೋಗ್ಯಾದ.
ಹೌದಪ್ಪ, ಹೌದು.
ಹಿಂಗದ, ನೀ ಏನ್ ಅಳಬೇಡ ತಾಯಿ, ನಿನ್ನ ಪ್ರಾರಬ್ಧ ಹಂಗಿಲ್ಲ, ನೀ ತಿಳಿದಂಗ ನಿನ್ನ ಪ್ರಾರಬ್ಧ ಇಲ್ಲ.
ಹೌದು. ಹೌದಪ್ಪ, ಹೌದು.
ಹೋಗಿ ಎಲ್ಲಿ ತಗೊಂಬ ನಿನ್ನ ಮಗ.
ಕೂಸಿರು ತಗೊಂಡು ಬಾ.
ತಗೊಂಡು ಬಂದಳು.
ಹೌದು.
ಎಲ್ಲ ಪಂಕ್ತಿ ಊಟಕ್ಕೂ ಕೂತಾದ ತಂದು ಕೂಸಿನ ಹೆಣ ನಡಬರಕ್ಕೆ ಹಾಕಿದ್ರು.
ಹೌದು.
ಹಾಕದ ಮ್ಯಾಗ ಎಲ್ಲರಿಗೆ ತುಕಾರಾಮ್ ಮಹಾರಾಜ್ ಹೇಳ್ತಾನ,
ಏನತ್ರಿಪ್ಪ?
ನಾವು ಮಾಡುವಂಥ ಭಕ್ತಿ ಖರೇನೇ ಇತ್ತಪ್ಪ ಅಂದ್ರ
ಹಾ ಹಾ.
ಈಗ ಎಲ್ಲಾರು ಎದ್ದು ಪಂಢರಪುರ ಇಟ್ಟಲನ ಭಜನ ಮಾಡುವುದದ. ನೋಡ್ರಿ, ಕೂಸು ಸತ್ತದ, ಸತ್ತವ್ರ ಮನ್ಯಾಗ ತುಕಾರಾಮ ಮಹಾರಾಜ ಭಜನೆ ಮಾಡ್ಲಕತ್ತ.
ಹೌದು.
ವೀಣಾ ಹಿಡಿದ್ರು, ತಂಬೂರಿ ಹಿಡ್ಕೊಂಡು ಸಂತ ತುಕಾರಾಮ ಇಟ್ಟಲ ಇಟ್ಟಲ ಜೈ ಜೈ ವಿಠಲ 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 ಜೈ ಜೈ ವಿಠಲ ಅಂತ ಹೇಳಿ ಪಂಢರಪುರ ಇಟ್ಟಲನ ಭಜನೆ ಮಾಡ್ಲಕತ್ತಾನ.
ಹೇಳಿ
ಸತ್ತಂತ ಕೂಸು ಎದ್ದು ನಿಂತು ತುಕಾರಾಮನ ಕಾಲಿಗೆ ವಾದ ಅದು ಆತದ ಇಟ್ಟಲ ಇಟ್ಟಲ ಜೈ ಜೈ ಇಟ್ಟಲ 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 ಜೈ ಜೈ ಇಟ್ಟಲ ಅಲ್ಲಕತ್ತ.
ಹೌದಪ್ಪ ಹೌದು.
ಇದು ಭಕ್ತಿ.
ಹೌದಪ್ಪ ಹೌದು.
ಭಕ್ತಿದಿಂದ ಏನಾಗ್ಯದ?
ಹಾ ಹಾ.
ಸತ್ತ ಕೂಸಿನ ಹೊಳ್ಳಿ ಕೊಟ್ಟವ್ರು ಯಾರು?
ಹೊಳ್ಳಿ
ಭಕ್ತರು.
ಹೌದಪ್ಪ ಹೌದು.
ನೀ ದೇವರ ಹಂಗಲ್ಲ.
ಹಾ ಹಾ ಹಾ.
ಏನು ಒಮ್ಮೆ ಕೊಡ್ತಿದಿ, ಒಮ್ಮೆ ಕಸ್ಗೋತಿದಿ.
ಹಾ ಹಾ. ಕೊಟ್ಟು ಕಸ್ಕೊಂಡ್ಬಿಡುದು.
ಕೊಟ್ಟು ಕಸ್ಕೊಳ್ಳೋದು ಭಾಳ ಅದ ನಿನ್ನಲ್ಲಿ.
ಹೌದು. ಹೌದಪ್ಪ ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ತಂಗಿ ಏನೇ ಹೇಳಲೆಕ್ಕ.
ಹೌದು. ಹಾ ಹಾ ಹಾ.
ಹೌದಿಲ್ಲ?
ಹೌದು.
ತಂಗಿ ಎತ್ತಿರಬೇಕು, ಕೊಡುವುದೂ ನನ್ನ ಕೈಯಾಗೆ ಅದ.
ಹಾ ಹಾ ಹಾ.
ಹೌದು, ಕಸುಗೊಳ್ಳೋದು ನಿನ್ನ ಕೈಯಾಗದ.
ಕಸ್ಕೊಳ್ಳೋದು ನನ್ನ ಕೈಯಾಗದ. ಹಾ ಹಾ.
ಖರೆ ಅಂತ ಕೆಟ್ಟ ಕೆಲಸ ಯಾವುದು ಮಾಡಬೇಡ. ನೀ ಅಟ್ಟ ಕಸುಗೊಳ್ಳುವಂತ ನಿಮ್ಮ ದೇವರಿದ್ರ ಈ ಭಕ್ತಿಗೆ ಯಾಕೆ ಮನಸ್ಸು ಸೋಲ್ತಿದ್ದ? ಭಕ್ತಿಗೆ ದೇವರು ಸೋತ, ಭಕ್ತಿಗೆ ದೇವರು ಸೋತೆ ಆ ಕೂಸ ಮತ್ತೆ ಮರಳಿ ಪ್ರಾಣ ಪಡೆದಾದನ್ನ ಆತ್ಮೀಯ ಬಂಧುಗಳು.
ಸೋತಲ್ಲಿ. ಹೌದಪ್ಪ ಹೌದು.
ಇನ್ನ ಇದರ ಪ್ರಕಾರ ನಮ್ಮ ತಂಗಿ ಬೋರಮ್ಮಗ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಕೊಟ್ಟರೆ ಒಂದು ತಾಯಿ ಆದಿಶಕ್ತಿ ಬಗ್ಗೆ ಒಂದು ಪ್ರಶ್ನೆ ಕೇಳೋದು ಅದು ತಮಗೆಲ್ಲರಿಗೆ ತಿಳಿಯಂಗ.
ಕೇಳ್ರಲ್ಲ ಅವಾಗ ಕೊಡ್ರಿ, ಕೈ ಹೊಡಿಬೇಡ್ರಿ ನೀವು, ಕೈ ಇಲ್ಲ ನಿಮ್ಗೆ.
ಯಾಕಪ್ಪ ಅಂತಂದ್ರ ಬರೀ ಏನು ಇವರಿಬ್ರು ತಮ್ಮದೇ ತಾವು ಮಾಡ್ಲಕತ್ತಾರ, ಕಾಳಮ್ಮ ಇದೇನು ಕಾಳಿಕಾದೇವಿ ಇದೇನು ಹೇಳವಲ್ರು.
ಯಾಕೆಪ್ಪ? ಹಾ ಹಾ ಹಾ.
ಹಾಕ್ರಿ, ಅದನ್ನು ಬೇಕೇ.
ಎಲ್ಲನೂ ಬೇಕೇ.
ಏನು ಕೇಳೋದು ನಮ್ಮ ತಂಗಿ ಒಂದು ಸಣ್ಣ ಪ್ರಶ್ನೆಯಪ್ಪ ಅಂತಂದ್ರೆ,
ಏನ್ರಿ ಗೌಡ್ರ?
ಈ ಕಾಳಿಕಾದೇವಿ ಮುಂದ ಪೋತರಾಜ ಬಂದು ಆಡ್ತಾನ, ತಮಗೆಲ್ಲರಿಗೆ ಗೊತ್ತದ.
ಹಾ ಹಾ ಹಾ.
ಪೋತರಾಜ ಇವ ಗಂಡಸ ಮಗ, ಹೌದಾ?
ಹೌದಪ್ಪ ಹೌದು. ಹೌದು.
ಪೋತರಾಜನ ಮಖಕ್ಕ ನಾನಾ ರೀತಿ ಬಣ್ಣ ಹಚ್ಕೊಂಡು ಬರ್ತಾನ, ಹೌದಾ?
ಹೌದಪ್ಪ.
ಆ ಪೋತರಾಜ ಅಟ್ಟಿ ಎಲ್ಲ ಬಣ್ಣ ಧರಿಸಲಿಕ್ಕೆ ಏನ ಕಾರಣ?
ಹೌದಪ್ಪ.
ಒಂದು ಹಿನ್ನೆಲೆ ಇರ್ತದ ಅದಕ್ಕೆ.
ಕಾರಣ ಬೇಕಲ್ಲ.
ಆ ಪೋತರಾಜ ಬಣ್ಣ ಧರಿಸಲಿಕ್ಕೆ ಏನ ಕಾರಣ? ಇನ್ನೊಂದು ತಾವೆಲ್ಲರೂ ನೋಡಿರಿ, ಮೇನ್ ಪ್ರಶ್ನೆ ಇಲ್ಲದ.
ಏನಪ್ಪ ಮಾತಾ?
ಬಣ್ಣದ ಒತ್ತಾಟಿ ದಂಡಿಗುಳಿಲಿ
ಹೌದು.
ದೇವಿ ಮೆರವಣಿಗೆ ಬರಬೇಕಾದ್ರೂ ಪೋತರಾಜ ದೇವಿ ಮ್ಯಾಗ ಸಿಟ್ಟಿಗೆ ಏರ್ತಿರ್ತಾನೆ.
ಹಾ ಹಾ ಹಾ.
ನೋಡಿರೇನ್ರಿ? ನಾಲಿಗೆ ಕಡ್ಕೊಳ್ಳೋದು, ದೇವಿಗೆ ಬೈದಂಗೆ ಮಾಡೋದು ಮಾಡ್ತಿರ್ತಾನ.
ಫುಲ್ ರಾವ.
ರಾವಿರ್ತಾನ, ದೇವಿಗೆ ಬೈದಂಗೆ ಮಾಡ್ತಾನ, ನಾಲಿಗೆ ಕಡ್ಕೊಳ್ಳೋದು ಮಾಡ್ತಾನ, ಲಡ್ಡು ತಗೊಂಡು ಕಟ್ಕೋತಿರ್ತಾನ.
ಸಡ್ಡು ಸಡ್ಡು ಸಡ್ಡು.
ಅವನಿಗೆ ಅಟ್ಟು ಸಿಟ್ಟು ಬರಂಗ ಈ ದೇವಿ ಅವನಿಗೆ ಏನು ಮಾಡ್ಯಾಳ, ಅದರ ಹಿನ್ನೆಲೆ ಏನಾಗಿತ್ತು, ಯಾಕೆ ಆ ದೇವಿಗೆ ಅವ ಬೈದು ಕರ್ಕೊಂಡು ಬರ್ತಾನ?
ಹೌದಾ?
ಅವ ಬಂದು ಬೈದಾಗೆ ದೇವಿ ರಥ ಮುಂದಕ್ಕೆ ಸಾಗ್ತದ, ಅವ ಬರುತ್ತಾನ ದೇವಿ ರಥ ಮುಂದಕ್ಕೆ ಸಾಗಲ್ಲ.
ಶಬಾಷ್.
ತಂಗಿ ಇಲ್ಲಿ ಇದು ಒಂದು ಯಾಕ್ರಿ ಇವು ಬಗ್ಗೆ ಚರ್ಚೆ ಆಗ್ಯಾವನ್ರಿ ಹಿಂದೆ? ಅಲ್ಲ, ಕೇಳಬೇಕಾಗ್ತದ್ರಿ ವಿಷಯ. ಇಲ್ಲ, ಇದು ಆಗ್ಯಾವಪ್ಪ ಅಂದ್ರೆ ಮತ್ತೆ ಹೊಸದು ಕೇಳೋನು, ಹೌದಿಲ್ರಿ? ಆಗ್ಯಾವಂದ್ರೆ ಇದನ್ನು ಬಿಟ್ಟು ಬೇರೆ
ಆಗಿಲ್ಲ ಆಗಿಲ್ಲ.
ಆಗಿಲ್ಲಲ್ರಿ. ಹಾ, ಅದಕ್ಕೆ ಇವು ಎರಡು ವಿಷಯ ಈ ಜನಕ್ಕೆ ತಿಳಿಯಂಗ.
ಹಾ, ಹೌದಾ? ಬರೋ ಅಕ್ಕ.
ಏಯ್, ನೀ ಮಾತ್ನ್ಯಾಗ ಸಿಗಸ್ಬೇಡ.
ಹಾ, ಯಾಕ್ರಿ?
ಅವ ಮ್ಯಾಗ ನಿಂತವ ತಂಗಿ ಎತ್ತಾನ, ನೀ ಯಾರೇ ಅಕ್ಕತ್ತಿದಿ, ನಿನಗೆ ವಯಸ್ಸೆಟ್ಟು ನನಗೆ ವಯಸ್ಸೆಟ್ಟು ಅಂದ್ರೆ ನೀ ಏನು ಹೇಳವ?
ಏ ಟೂಶು
ಅದಕ್ಕೆ ಹಾ ಇರಲಿ, ಬಂಗಾರ ಗುಡಿ ಬೋರಮ್ಮ ನಿನ್ನ.
ಬೋರೋ ತಂಗಿ. ಹಾ ಹಾ, ಸಿರ್ಸಲ್ದಾಗ ಬಂಗಾರ ಗುಡಿ ಬೋರಮ್ಮ ಹೆಂಗದಾಳ ನೋಡು.
ಹಾ, ಹಂಗ ನಮ್ಮ ತಂಗಿ, ಹೌದಿಲ್ಲ?
ಹೌದು
ಇನ್ನೇನು ಹೆಚ್ಚಿಗೆ ಮಾತಾಡಿ ವೇಳೆಗಳಿದಕ್ಕಿಂತ ಒಂದು ನಾಲ್ಕು ನುಡಿ ಚಾಲ ಮಲತಾಯಿ ಮಕ್ಕಳ ಮ್ಯಾಗ ಹಾಡಿ ನಮ್ಮ ತಂಗಿಗೆ ಪಾಳೆ ಕೊಡೋನು.
ಹೌದು ಹೌದು. ಚಾಲ ಹಾಡಿ ಹಾಡಿ. ಹೌದು
ಒಂದು ಸ್ವಲ್ಪ ಈ ಹಾಡಿನ ಮರ್ಮ ಬಹಳ ಚಂದದ, ಕೂತು ಕೇಳಿದ್ರೆ ಎಲ್ಲರಿಗೂ ತಿಳಿತದ,
ಹೌದಪ್ಪ, ಹೌದು
ಕೂತು ಕೇಳಿದ್ರೆ ತಿಳಿತದ. ಇದ್ರೊಳಗೆ ಒಂದು ಸ್ವಲ್ಪ ಮಾತುಗಳು ಬರ್ತಿರ್ತಾವ, ಆ ಮಾತಿನ ತಕ್ಕ ಹಾಡದ.
ಹೌದು.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಹಾಡಿ ನಮ್ಮ ತಂಗಿಗೆ ಪಾಳೆ ಕೊಡೋನು.
ಹಾಡಿ. ಆಯ್ತು ಆಯ್ತು ಆಯ್ತು.